ಕನ್ನಡ ಸಿರಿ ಶುದ್ಧ ಕನ್ನಡದ ಕಲಿಕೆಗಾಗಿ ಸ್ವಾಗತ.
ಕನ್ನಡ ಸಿರಿ ಭಾಗ 22 ಸಮಾಸಗಳಲ್ಲಿ ತತ್ಪುರುಷ ಸಮಾಸ. ನಮಸ್ಕಾರ ಎಲ್ರಿಗೂ ಕೂಡ ಕನ್ನಡ ಸಿರಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ನಾನು ಶ್ರೀದೇವಿ. ಕಳೆದ ಭಾಗದಲ್ಲಿ ನಾವು ಸಮಾಸಗಳ ಬಗ್ಗೆ ಕಲಿತಾ ಇದ್ವಿ. ಸಮಾಸ ಅಂದ್ರೆ ಏನು, ಅರ್ಥ ಏನು, ಅದರ ನಿಯಮಗಳೇನು ಸಮಾಸ ಪದಕ್ಕೆ, ಇವೆಲ್ಲವನ್ನ ಕೂಡ ತಿಳ್ಕೊಂಡ್ವಿ ಅಲ್ವಾ. ಹಾಗೆ ಎಷ್ಟು ವಿಧಗಳಿದೆ ಅನ್ನೋದನ್ನ ನಾನು ನಿಮಗೆ ಹೇಳಿದ್ದೆ ಅಷ್ಟೇ, ಆದರೆ ಅದರ ದೀರ್ಘ ವಿವರಣೆಯನ್ನು ಕೊಟ್ಟಿರಲಿಲ್ಲ. ಈಗ ಒಂದೊಂದನ್ನೇ ಒಂದೊಂದು ಭಾಗದಲ್ಲಿ ಕಲಿತಾ ಹೋಗೋಣ. ಅದಕ್ಕಿಂತ ಮುಂಚೆ ಮತ್ತೊಮ್ಮೆ ನೋಡೋಣ ಬನ್ನಿ ಎಷ್ಟು ಒಟ್ಟು ಸಮಾಸಗಳು ಅಂತ. ಸಮಾಸಗಳು ಒಟ್ಟು 8 ಸಮಾಸಗಳಿದೆ. ಅದರಲ್ಲಿ ತತ್ಪುರುಷ ಸಮಾಸ, ಕರ್ಮಧಾರೆಯ ಸಮಾಸ, ಅಂಶಿ ಸಮಾಸ, ದ್ವಿಗು ಸಮಾಸ, ದ್ವಂದ್ವ ಸಮಾಸ, ಕ್ರಿಯಾ ಸಮಾಸ, ಗಮಕ ಸಮಾಸ ಮತ್ತು ಬಹುರ್ವಿಹಿ ಸಮಾಸ. ಇವಿಷ್ಟು ಕೂಡ ಬಗೆಗಳು. ನಾವೀಗ ಒಂದೊಂದ್ರ ಬಗ್ಗೆನೇ ತಿಳಿತಾ ಹೋಗೋಣ ಅಂತ ಹೇಳಿದ್ರೆ, ಮೊದಲಿಗೆ ಇವತ್ತಿನ ಈ ಭಾಗದಲ್ಲಿ ನಾವು ಕಲಿಯೋಣ ಬನ್ನಿ. ತತ್ಪುರುಷ ಸಮಾಸ ಅಂದರೆ ಏನು, ಅದನ್ನು ಹೇಗೆ ನಾವು ಗುರುತಿಸಬಹುದು, ಅದರ ಮೂಲ ನಿಯಮಗಳೇನು ಅನ್ನೋದನ್ನು ಇವತ್ತಿನ ಭಾಗದಲ್ಲಿ ತಿಳ್ಕೊಳ್ತಾ ಹೋಗೋಣ. ತತ್ಪುರುಷ ಸಮಾಸದ ಒಂದು ವಿಶೇಷತೆ ಏನಪ್ಪಾ ಅಂತಂದರೆ, ಇಲ್ಲಿ ಪೂರ್ವ ಮತ್ತೆ ಉತ್ತರ ಪದಗಳು, ಅಂದರೆ ಮೊದಲ ಮತ್ತೆ ನಂತರದ ಪದಗಳೆರಡೂ ಕೂಡ ನಾಮಪದಗಳಾಗಿರುತ್ತೆ. ಅದು ಮೊದಲನೇ ಅಂಶ ನೀವು ಗಮನಿಸಬೇಕಾಗಿರೋದು. ಅದಾದ ನಂತರ ಮತ್ತೊಂದು ಏನಪ್ಪಾ ಅಂತಂದರೆ, ಪೂರ್ವ ಪದಕ್ಕಿಂತ ಉತ್ತರ ಪದದ ಅರ್ಥವೇ ಪ್ರಧಾನವಾಗಿ ಗುರುತಿಸಲ್ಪಡುತ್ತೆ. ಅದು ಎರಡನೇದು. ಒಂದೇನೆಂದರೆ ತತ್ಪುರುಷ ಸಮಾಸಕ್ಕೆ ಎರಡೂ ಪದಗಳು ಕೂಡ ನಾಮಪದಗಳೇ ಆಗಿರುತ್ತೆ. ಅಲ್ಲದೆ ಇದರಲ್ಲಿ ಪೂರ್ವ ಪದಕ್ಕಿಂತ ಉತ್ತರ ಪದದ ಅರ್ಥವೇ ಪ್ರಧಾನವಾಗಿರುವುದಕ್ಕೆ ನಾವು ತತ್ಪುರುಷ ಸಮಾಸ ಅಂತ ಹೇಳ್ತೀವಿ. ಇನ್ನೂ ಸ್ವಲ್ಪ ಸಿಂಪಲ್ ಆಗಿ ಹೇಳ್ಬೋದು ಅಂತಂದರೆ, ಪೂರ್ವ ಮತ್ತು ಉತ್ತರ ಎರಡು ನಾಮಪದಗಳನ್ನು ಸೇರಿಸಿ ಮಾಡಿ ನಾವು ಸಮಾಸ ಪದ ಮಾಡಿದಾಗ ಉತ್ತರ ಪದದ ಅರ್ಥ ತುಂಬ ಪ್ರಾಮುಖ್ಯತೆಯನ್ನು ಪಡ್ಕೊಂಡ್ರೆ ಅದನ್ನು ನಾವು ತತ್ಪುರುಷ ಸಮಾಸ ಅಂತ ಹೇಳ್ತೀವಿ. ಇದು ನಿಮಗೆ ಬಹುಮುಖ್ಯವಾದಂಥ ಅಂಶ. ಇದಾದ ನಂತರ ಇನ್ನೊಂದು ಪ್ರಮುಖ ಅಂಶವನ್ನು ನೀವು ಈ ತತ್ಪುರುಷ ಸಮಾಸದಲ್ಲಿ ಗಮನಿಸಬೇಕಾಗತ್ತೆ. ಅದೇನಪ್ಪ ಅಂತಂದರೆ, ಪೂರ್ವ ಪದದಲ್ಲಿ ನಮಗೆ ಕೆಲವು ವಿಭಕ್ತಿ ಪ್ರತ್ಯಯಗಳಿರುತ್ತೆ. ಆ ವಿಭಕ್ತಿ ಪ್ರತ್ಯಯಗಳೆಲ್ಲವೂ ಕೂಡ ಸಮಾಸವನ್ನು ಮಾಡಿದಾಗ ಏನಾಗುತ್ತೆ, ಅಷ್ಟು ವಿಭಕ್ತಿ ಪ್ರತ್ಯಯಗಳು ಲೋಪವಾಗಿ ಸಮಾಸ ಪದ ಆಗುತ್ತೆ. ಅದು ಕೂಡ ಈ ಒಂದು ಸಮಾಸದ ವಿಶೇಷತೆ.
ಹಾಗಾದರೆ ಪೂರ್ವ ಪದದಲ್ಲಿರುವಂಥ ಯಾವ್ಯಾವ ಪ್ರತ್ಯಯಗಳು ಲೋಪಗೊಳ್ಳುತ್ತೆ ಅಂತಂದರೆ ನೋಡಿ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ ಮತ್ತು ಸಪ್ತಮಿ ವಿಭಕ್ತಿ ಪ್ರತ್ಯಯಗಳನ್ನು ಲೋಪ ಮಾಡಿಕೊಂಡು ಸಮಾಸ ಪದ ಆಗುತ್ತೆ. ಇದನ್ನು ನಾವು ತತ್ಪುರುಷ ಸಮಾಸ ಅಂತ ಹೇಳ್ತೀವಿ. ಬಹಳ ಸುಲಭ ಅಲ್ವಾ? ಇದನ್ನು ನೀವು ಉದಾಹರಣೆಗಳನ್ನ ಗಮನಿಸಿದಾಗ ನಿಮಗೆ ಹೆಚ್ಚಾಗಿ ಅರ್ಥ ಆಗುತ್ತೆ. ಬನ್ನಿ ಈಗ ಉದಾಹರಣೆಗಳನ್ನು ನೋಡೋಣ.
ತತ್ಪುರುಷ ಸಮಾಸಕ್ಕೆ ಉದಾಹರಣೆಗಳನ್ನು ನೋಡೋಣ. ಮೊದಲೇದು ಪ್ರೇಮದ ಪ್ಲಸ್ ಪತ್ರ, ಪ್ರೇಮ ಪತ್ರ. ಇಲ್ಲಿ ದ ಕೊನೆಗೊಳ್ಳೋದ್ರಿಂದ ಇದು ಷಷ್ಠಿ ವಿಭಕ್ತಿಯನ್ನು ಹೊಂದಿದೆ. ಹಾಗೆ ಪ್ರೇಮ ಪತ್ರ ಆಗುವಾಗ ಅದು ಕಾಣಿಸೋದಿಲ್ಲ. ಇದು ಷಷ್ಠಿ ವಿಭಕ್ತಿ ಪ್ರತ್ಯಯವನ್ನು ಹೊಂದಿದೆ. ಸೆರೆಯಲ್ಲಿ ಪ್ಲಸ್ ವಾಸ, ಸೆರೆವಾಸ. ಇಲ್ಲಿ ಸಪ್ತಮಿ ವಿಭಕ್ತಿ ನಿಮಗೆ ಕಾಣಿಸುತ್ತೆ. ಅದಾದ ನಂತರ ಬೆಟ್ಟದ ತಾವರೆ, ಬೆಟ್ಟದಾವರೆ, ಇದು ಕೂಡ ನಿಮಗೆ ಷಷ್ಠಿ ವಿಭಕ್ತಿಯನ್ನು ಹೊಂದಿದೆ. ಇನ್ನು ಹಿಮದ ಆಲಯ, ಹಿಮಾಲಯ ಕೂಡ ನಿಮಗೆ ಇದೇ ಒಂದು ವಿಭಕ್ತಿಯನ್ನು ಹೊಂದಿದೆ. ಅದಾದ ನಂತರ ನೋಡೋಣ ನಾವು ರಾಜನ ಕುವರ, ರಾಜಕುವರ, ಇದು ಕೂಡ ಷಷ್ಠಿ ವಿಭಕ್ತಿ. ಅದಾದ ನಂತರ ದೇವರ ಮಂದಿರ, ಇದು ಕೂಡ ಷಷ್ಠಿ ವಿಭಕ್ತಿ. ನಂತರ ಮರದ ಕಾಲು, ಮರಗಾಲು ಕೂಡ ಷಷ್ಠಿ ವಿಭಕ್ತಿ. ಸರ್ಪದಿಂದ ಭೀತಿ, ಸರ್ಪಭೀತಿ, ಸರ್ಪದಿಂದ ಭೀತಿ, ಸರ್ಪಭೀತಿ, ಇದು ಪಂಚಮಿ ವಿಭಕ್ತಿಯಿಂದ ಆಗಿದೆ. ಇನ್ನೊಂದಷ್ಟು ಉದಾಹರಣೆಗಳನ್ನ ಗಮನಿಸೋಣ ಬನ್ನಿ. ಸತಿಯಿಂದ ವಿಯೋಗ, ಸತಿ ವಿಯೋಗ. ನೋಡಿ, ಸತಿಯಿಂದ ವಿಯೋಗ, ಸತಿ ವಿಯೋಗ, ಇದು ಕೂಡ ನಮಗೆ ಪಂಚಮಿ ಆಗುತ್ತೆ. ಅದಾನಂತರ ವಯಸ್ಸಿನಿಂದ ವೃದ್ಧ, ವಯೋವೃದ್ಧ, ಪಂಚಮಿ. ಕಲ್ಲಿನ ಮಂಟಪ, ಕಲ್ಲು ಮಂಟಪ, ಕಲ್ಲಿನ ಮಂಟಪ, ಕಲ್ಲು ಮಂಟಪ, ಷಷ್ಠಿ. ಹಾಗೆ ತಲೆಯಲ್ಲಿ ನೋವು, ತಲೆನೋವು, ತಲೆಯಲ್ಲಿ ನೋವು, ತಲೆನೋವು, ಇದು ನಿಮಗೆ ಸಪ್ತಮಿ ವಿಭಕ್ತಿ ಆಗುತ್ತೆ. ಇದನ್ನು ಪ್ರಯೋಗಿಸಿ ಮಾಡಿರುವಂಥ ತತ್ಪುರುಷ ಸಮಾಸಗಳು. ಸೊ ಈಗ ಸ್ವಲ್ಪ ಕ್ಲಾರಿಟಿ ಸಿಗ್ತಲ್ವ ನಿಮಗೆ? ಈ ಉದಾಹರಣೆಗಳನ್ನು ನೀವು ಕಲ್ತ್ಕೊಂಡಾಗ ನಿಮ್ಗೆ ಅರ್ಥ ಆಗುತ್ತೆ ತತ್ಪುರುಷ ಸಮಾಸ ಅಂದರೆ ಏನು ಅಂತ.
ಈಗ ಅರ್ಥ ಆಯ್ತಲ್ಲ? ಉದಾಹರಣೆಗಳನ್ನು ಗಮನಿಸಿದ ನಂತರ ನಿಮಗೆ ಗೊತ್ತಾಗುತ್ತೆ, ಹೌದು ಇದೇ ಸರಿಯಾದ ಕ್ರಮ. ತತ್ಪುರುಷ ಸಮಾಸವನ್ನು ನಾವು ಬಿಡಿಸುವುದು ಮತ್ತು ಕಲಿಯುವುದು ಮತ್ತು ಅರ್ಥ ಮಾಡ್ಕೊಳ್ಳೋದಕ್ಕೆ ಅಂತ ಸೊ ಗೊತ್ತಾಗಿದೆ ಅಲ್ವಾ? ಇನ್ನು ಹೀಗೆ ಮುಂದಿನ ಭಾಗದಲ್ಲಿ ನೀವು ಕರ್ಮಧಾರೆಯ ಸಮಾಸದ ಬಗ್ಗೆ ನೀವು ಮಾಹಿತಿಯನ್ನು ಮತ್ತು ವಿವರಣೆಯನ್ನು ಪಡ್ಕೊಳ್ತೀರಾ. ಅದಕ್ಕಾಗಿ ನೀವು ಮಾಡಬೇಕಾಗಿರೋದೇನಪ್ಪ ಅಂದರೆ ಮರೀದೆ ನೀವು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನೋಡ್ತಾ ಇರಿ. ಇದು ಕನ್ನಡ ಸಿರಿ, ಕನ್ನಡ ಕಲಿಯೋರಿಗೋಸ್ಕರ ಮಾಡಿರುವಂಥ ಒಂದು ವಿಶೇಷವಾದಂಥ ಚಾನೆಲ್. ಮತ್ತೆ ಸಿಗೋಣ ಮುಂದಿನ ಭಾಗದಲ್ಲಿ. ನಮಸ್ಕಾರ.